ನಮ್ಮ ಇಂದಿನ ಸುವರ್ಣಸೌಧ ಮುತ್ತಿಗೆ ಹೋರಾಟದ ನೇತೃತ್ವ ಮತ್ತು ಸಾನ್ನಿಧ್ಯವನ್ನು ವಹಿಸಿದಂತ, ಯಾಕೆ ಮಾತಾಡ್ತೀರಪ್ಪ? ಸುಮ್ಕೊಂಡ್ರಿ. ಮ್ಯಾಗ ಮ್ಯಾಗ ನಾವು ಒಬ್ಬನೇ ಬಂದ ಮತ್ತೆ ಅದೊಂದು ದೊಡ್ಡ ಅಪರಾಧ ಆಗ್ತೈತೆ. ಮೊದಲೇ ಹೇಳ್ತಾರೆ ಯತ್ನಾಳ್ ಬರ್ತಾವ ಯತ್ನಾಳ್ ಬರ್ತಾವ, ಯಾವ ಮಕ್ಕಳು ಮಾಡೋದು ಬೇಡ, ನಾನು ನೋಡ್ಕೋತೀನಿ. ಸಾನ್ನಿಧ್ಯವನ್ನು ವಹಿಸಿದಂತ ಏನ ಎಲ್ಲಿದ್ರು ಕಾಣಿಸ್ತೀಯಪ್ಪ, ತಲೆ ಕೆಡ್ಸೋಬೇಡ, ಸುಮ್ ಕೊಡ್ರಿ ನೀವು. ನೀವು ಬರೇ ಕಿವಿಲೆ ಕೇಳಬೇಕಾಗೈತಿ, ನಾನು ಮಾರಿ ನೋಡಿ ಏನ್ ಮಾಡೋದಿರಿ? ನೀವೆಲ್ಲ ಪರ್ಮಿಷನ್ ಕೊಟ್ರೆ ಮ್ಯಾಗ ಹೋಗ್ತೀನಿ.
ಎಲ್ಲರ ಪ್ರೀತಿಗೆ ಮೈದ ಯತ್ನಾಳ್ ಗೌಡ್ರು ಮೇಲ್ ಬರ್ತಾ ಇದ್ದಾರೆ. ಜೈ ಪಂಚಮಸಾಲಿ! ಇದು ನಿಮ್ಮ ಬಾಹುಬಲಿ ಹೆಬ್ಬುಲಿ.
ಜೈ ಪಂಚಮಸಾಲಿ, ಜೈ ಪಂಚಮಸಾಲಿ,
ಸಾಂಗ್ ಹಾಕಿ, ಸಾಂಗ್ ಹಾಕಿ.
ಯತ್ನ ಪಂಚಮಸಾಲಿ ಹುಲಿ ಯತ್ನ ಬಸನಗೌಡ ಅವ್ರಿಗೆ.
ಬಸನಗೌಡ ಪಾಟೀಲ್ ಯತ್ನಾಳ್ ಅವರಿಗೆ. ಅವ್ರ ಮ್ಯಾಲ್ ಬರ್ತಾರೆ, ಇಲ್ಲಿದ್ದವರೆಲ್ಲ ಸರಿ ರೀ, ಫಸ್ಟ್ ಸರಿ, ಅಲ್ಲಿವರೆಗೂ ಕಾಣಬೇಕು, ಎಲ್ಲರಿಗೂ ಕಾಣಬೇಕು. ನೀವೆಲ್ಲರೂ ಸರ್ಕೊಂಡ್ಬಿಡ್ರಿ ಪ್ಲೀಸ್, ದಯಮಾಡಿ. ಇಲ್ಲಿದ್ದವರು.
ಬೋಲೋ ಭಾರತ್ ಮಾತಾ ಕಿ. ಬಂಧುಗಳೇ, ಕಳೆದ 4 ವರ್ಷಗಳಿಂದ ನಮ್ಮ ಸಮುದಾಯದ ಜನರಿಗೆ, ನಮ್ಮ ಸಮುದಾಯದಲ್ಲಿರುವಂತಹ ಬಡವರಿಗೆ, ಅನಕ್ಷರಸ್ಥರಿಗೆ ಒಂದು ನ್ಯಾಯ ಕೊಡಿಸ್ಬೇಕಂತ ಹೇಳಿ ನಮ್ಮ ಕೂಡಲ ಸಂಗಮದ ಪ್ರಥಮ ಜಗದ್ಗುರುಗಳು ಪೂಜ್ಯ ಜಯಮೃತ್ಯುಂಜಯ ಮಹಾಸ್ವಾಮಿಗಳಲ್ಲಿ ಭಕ್ತಿಪೂರ್ವಕ ನಮನಗಳನ್ನು ಸಲ್ಲಿಸಿ ಇವತ್ತು ಬಹಳ ಸಂತೋಷ ಆಗ್ತಾ ಇದೆ. ನಮ್ಮ ಸಮಾಜದ ಅನೇಕ ಶಾಸಕರು, ಅದರಲ್ಲಿ ವಿಶೇಷವಾಗಿ ನಮ್ಮ ಲಕ್ಷ್ಮೀ ಅಕ್ಕ ಹೆಬ್ಬಾಳ್ಕರ್ ಅವರು ಒಬ್ಬ ಮಂತ್ರಿ ಇದ್ರು ಸಹ ಇವತ್ತು ಬಂದಿದ್ದಾರೆ. ಅದರ ಜೊತೆಗೆ ನಮ್ಮ ಹಿರಿಯರಾದಂಥ ಅನೇಕರು ಎಲ್ಲರೂ ಇಲ್ಲಿ ವೇದಿಕೆಯ ಮುಂದಿದ್ದಾರೆ ಮತ್ತು ನ್ಯಾಯವಾದಿಗಳು, ವಿಶೇಷವಾಗಿ ನ್ಯಾಯವಾದಿಗಳ ಒಂದು ಏನು ನೇತೃತ್ವ ತೆಗೆದುಕೊಂಡ ಮೇಲೆ ಕಾನೂನಾತ್ಮಕವಾಗಿ ಸಹ ಇವತ್ತು ನಮ್ಮ ಈ ಒಂದು ಹೋರಾಟಕ್ಕೆ ದೊಡ್ಡ ಒಂದು ನೈತಿಕ ಮತ್ತು ಸಂವಿಧಾನಾತ್ಮಕವಾಗಿ ನಮ್ಮ ಹೋರಾಟಕ್ಕೆ ಒಂದು ನೈತಿಕ ಬಲ ಬಂದಿದೆ. ಅವ್ರನ್ನೆಲ್ಲರನ್ನೂ ನಾನು ಹೃದಯಪೂರ್ವಕವಾಗಿ ತೆರೆದ ಮನಸ್ಸಿನಿಂದ ನಾನು ಸ್ವಾಗತವನ್ನು ಬಯಸ್ತಾ ಇದ್ದೇನೆ. ಇಷ್ಟೆಲ್ಲ ಕರ್ಫ್ಯೂ ಜಾರಿ, ಪಂಚಮಸಾಲಿ ಲಿಂಗಾಯತರ ಜೀಪ್ ಬಿಡುದಿಲ್ಲ, ಟ್ರ್ಯಾಕ್ಟರ್ ಬಿಡುದಿಲ್ಲ ಅಂತ ಏನು DC ಆದೇಶ ಮಾಡಿದ್ರು. ಬಹುಶಃ ಇಲ್ಲಿ ನಾ ಕೇಳಿದೆ ನಿನ್ನೆ ಸುಮಾರು 60-70 ಟೆಂಟ್ ಅದಾವ ಇಲ್ಲಿ. ಪಾಪ ಎಲ್ಲ ನಿನ್ನೆ ಜೈನ್ ಸಮಾಜದವರು ಹೋರಾಟ ಮಾಡಿದ್ರು, ಈಗ ಅಲ್ಲಿ ಮರಾಠ ಸಮಾಜದವ್ರು ಹೋರಾಟ ಮಾಡ್ಲಾಕತ್ತಾರೆ, ನಮ್ಮ ದಲಿತರು ಒಳ ಮೀಸಲಾತಿ ಸಲುವಾಗಿ ಅವ್ರು ಹೋರಾಟ ಮಾಡ್ಲಾಕತ್ತಾರೆ. ನಾವು ಯಾರು ಅವರಿಗೆ ಎಲ್ಲ ರೀತಿಯ ಬೆಂಬಲ ನಮ್ದಿದೆ. ಆದರೆ ಸ್ಪೆಸಿಫಿಕ್ ಆಗಿ ಲಿಂಗಾಯತ ಪಂಚಮಸಾಲಿ ಸಮಾಜಕ್ಕೆ ಬರುವಂತ ಟೆಂಪೋ ಟ್ರ್ಯಾಕ್ಟರ್ಗಳನ್ನು ನಿಲ್ಲಿಸ್ಬೇಕನ್ನಂತ ಏನು ಆದೇಶ ಮಾಡಿದ್ರು, ಇದರ ವಿರುದ್ಧ ವಿಧಾನಸಭೆಯಲ್ಲಿ ಪಕ್ಷಾತೀತವಾಗಿ ನಾವೆಲ್ಲರೂ ಕೂಡಿ ಬಾವಿಗೆ ಇಳಿದು ಹೋರಾಟ ಮಾಡಿದರ ಫಲ ಮತ್ತು CC Patil ನಮ್ಮ ಗುರುಗಳ ಬಳಿ DC ಮತ್ತು ಇಲ್ಲಿ ಕಮಿಷನರ್ ಕರ್ಕೊಂಡಾಗ ಮಾತುಕತೆ ಆಡಿದರ ಫಲದಿಂದ DC ಅವರು ತಾವು ಮಾಡಿದಂಥ ಆದೇಶ ವಾಪಸ್ ತಗೋಬೇಕಾದಂಥ ಪರಿಸ್ಥಿತಿ ನಾವೆಲ್ಲ ನೋಡಿದ್ದೀವಿ. ದುನಿಯಾ ಜುಗ್ತಿ ಹೈ, ಜುಕಾನೆ ವಾಲೆ ಚಾಹಿಯೆ. ಯಾವಾಗ ಯಾವಾಗ ನಾವು ಶಕ್ತಿಯುತರಾಗ್ತೀವಿ, ಯಾವಾಗ ಯಾವಾಗ ನಮ್ಮ ಸಂಘಟನೆ ಬಲಾಢ್ಯ ಆಗ್ತದೆ, ನಾವು ಒಕ್ಕಟ್ಟಾದರೆ ಬಹಳ ಸಂತೋಷ ಆಗ್ತದೆ. ನಮ್ಮ ಚಂದ್ರ ಜಾರಕಿಹೊಳಿ ಅವರು ಬಂದಾರೆ, ಲಕ್ಷ್ಮೀ ಹೆಬ್ಬಾಳ್ಕರ್ ಬಂದರು, ರಾಜು ಕಾಗೆ ಅವರಂತರು, ಬಾಬಾ ಸಾಹೇಬ್ ಪಾಟೀಲ್ ಪಾಪ ಇಲ್ಲಿ ತಳ ಕೂತಾರವರು, ಆ ಶಶಿಕಲಾ ಅಕ್ಕ ನಮ್ಮ ಅವ್ರು ಬಂದಾರೆ. ಅಂದರೆ ನನಗೆ ನಿನ್ನೆ ವಿಧಾನಸಭೆಯಲ್ಲಿ ಕೆಲವೊಂದು ನಮ್ಮ ಹಿರಿಯರಾದ KB Patil ಅದಾರೆ, ಅಲ್ಲಿಂದ ದುರ್ಯೋಧನ ಐಹೊಳೆಯವರು ಎಲ್ಲದಾರ ಅವರು. ದುರ್ಯೋಧನ ಐಹೊಳೆಯವರು ನಾವು ಯಾಕಡೆ ಇಲ್ಲ ಈ ಕಡೆ ಇಲ್ಲ ಅಂತಿದ್ರು. ನಮ್ಮ ಕಲಬುರಗಿ ವಿಧಾನ ಪರಿಷತ್ ಸದಸ್ಯರು BG ಪಾಟೀಲ್ರು ಅವ್ರಿಗೂ ಇವತ್ತ ನಮ್ಮ ಗುರುಗಳ ಮೂಲಕ ಪಂಚಮಸಾಲಿ ದೀಕ್ಷಾ ಲಿಂಗಾಯತದ ದೀಕ್ಷಾ ಕೊಡ್ಲಕತ್ತೀವಿ ಈ ಸಂದರ್ಭದಲ್ಲಿ ಹೇಳಿ.
ನಮ್ಮ ಶಿವಶಂಕರವರು ಪಾಪ ಅವರು ಶಂಕರ್ ಪಾಟೀಲ್ ಮುನೇನಕೊಪ್ಪ ಅವರು ಪಾಪ ಅವರು ಶಂಕರ್ ಪಾಟೀಲ್ ಮುನೇನಕೊಪ್ಪ ಅವರು ಸಮಾಜದ ಯಾವುದೇ ಬಂದ್ರು ಹಣಕಾಸಿನ ಸಹಾಯ ಮಾಡ್ಯಾರ. ನಾ ಎಲ್ಲರೂ ಯಾಕೆ ನೆನ್ಸ್ಕೋಬೇಕಾಗ್ತದಂದ್ರೆ ಕೆಲವೊಂದು ಮಂದಿ ಬಗ್ಗೆ ಸುಮ್ಮನೆ ಅಪಪ್ರಚಾರ ಇರ್ತದೆ. ಯಾರು ಬಂದಿಲ್ಲಲ್ಲ ಅವ್ರು ಏನಾದಾರ ನೀವು ತಿಳ್ಕೊಬೇಕಾಗ್ತದೆ. ಯಾರು ಗಟ್ಟಿಯಾಗಿ ಬಂದಾರಲ್ಲ ಗಟ್ಟಿ ಕಾಳು ಇಲ್ಲಿ ಕೂತಾವು, ಜೊಳ್ಳು ಕಾಳು ಅಲ್ಲಿ ಕೂತಾವು. ನಮ್ಮ ಸಮಾಜಕ್ಕೆ ನಿನ್ನೆ ನೇಮಿ ನಾಯಕ ಅಂತ ಹೇಳೊಬ್ರು MLA ಅವ್ರು ಯಾವುದೋ JDSನಿಂದ ಹಗರಿ ಬಂದೋಗಿ ಅವ್ರು ನನ್ನ ಬಳಿ ಬಂದು ಏನು ಹೇಳಿದ್ರು, ಯತ್ನಾಳ್ ಸಾಹೇಬ್ರೆ, ಈ ಉತ್ತರ ಕರ್ನಾಟಕದಲ್ಲಿ ಪ್ರತಿಯೊಂದು ವಿಧಾನಸಭಾ ಕ್ಷೇತ್ರದಲ್ಲಿ ನಿಮ್ಮ ಸಮಾಜದವರು 15ರಿಂದ 75 ಸಾವಿರವರೆಗೆ ಮತದಾರಿದ್ದಾರೆ. ನಾವೆಲ್ಲ ಆರಿಸಿ ಬರ್ಬೇಕಾದ್ರೆ ನಿಮ್ಮ ಸಮಾಜದ ದೊಡ್ಡ ಉಪಕಾರ ನಮ್ಮ ಮೇಲಿದೆ, ಅದಕ್ಕೆ ನಾವು ಬಾಯಿಗಳಿಗೂ ಹೋರಾಟ ಮಾಡ್ತೀನಿ ಅಂತ ಇಡೀ JDSನವರು ಬಂದರು. ಬಂಧುಗಳೇ, ರಾಜು ಕಾಗೆಯವರು ಇವತ್ತು ಗಟ್ಟಿ ಮಾತಾಡಿದ್ರು, ನಮ್ಮ MLC ಆದಂಥ ಚಂದ್ರರಾಜು ಗಟ್ಟಿ ಮಾತಾಡಿದ್ರು, ಲಕ್ಷ್ಮೀ ಅಕ್ಕವ್ರ ಬಗ್ಗೆ ಏನೋ ಇದು ಇತ್ತು, ಅವರು ಬಂದು ಗಟ್ಟಿ ಮಾತಾಡಿದ್ರು. ಮುಗೀತೀಗ ನಾವೆಲ್ಲ ಒಂದಾದೀವಿ. ನೋಡೋಣ ಯಾರು ಏನು ಜಿಗಿದಾಡ್ಲಕತ್ತಾರಲ್ಲ. ನಾನು ನಿನ್ನೆ ಪ್ರಸ್ತಾಪ ಮಾಡಿದ್ರೆ ಮುಖ್ಯಮಂತ್ರಿ ಸಿದ್ದರಾಮಯ್ಯನವ್ರು ಹೇಳ್ತಾರೆ ಸುಪ್ರೀಂ ಕೋರ್ಟ್ನಲ್ಲಿದೆ. ನೋಡ್ರಿ, ಇದು 8ನೇ ಹೋರಾಟ ನಮ್ಮದು. ಅರಮನೆ ಪ್ಯಾಲೇಸ್ ಮುಂದೆ ಮಾಡಿದೀವಿ. ಹೋದ ಸಲ ಬೊಮ್ಮಾಯಿಯವರು ಮುಖ್ಯಮಂತ್ರಿ ಇದ್ದಾಗ ಇಲ್ಲೇ 10 ಲಕ್ಷ ಜನ ಸೇರ್ತೀವಿ. ಇವತ್ತು 10 ಲಕ್ಷ ಜನ ಸೇರ್ತಿದ್ರು. ಈ ಸಲ ರೊಕ್ಕನೇ ಖರ್ಚು ಮಾಡಿಲ್ಲ ನಾವು. ಯಾರು ಗಾಡಿ ಮಾಡಿರಿ ಗೋಡ ಮಾಡ್ರಿ ಅಂತ ಯಾರು ಅನುಕೂಲಕ್ಕೆ ಹೋಗ್ಬೇಡ್ರಿ. ಸ್ವಯಂ ಪ್ರೇರಣೆಯಿಂದ 75% ಬಂದಿದ್ದಾರೆ. ನಮ್ಮ ಶಾಸಕರು ಎಲ್ಲರೂ ಅವರೇ ಇಟ್ಟು ಸಹಾಯ ಮಾಡ್ಯಾರ. ಆದ್ರೆ ನಾವು ಮನಸ್ಸು ಮಾಡಿದ್ರೆ 10 ಲಕ್ಷ ಜನ ಬರ್ತಿತ್ತು. ದಿನಾಲು ಅಪಪ್ರಚಾರ, ಇವ್ರು ಅಲ್ಲಿ ಸೀಜ್ ಮಾಡ್ತಾರ, ಟ್ರ್ಯಾಕ್ಟರ್ ಒಳಗೆ ಹಾಕ್ತಾರ, ಹಂಗೆ ಮಾಡ್ತಾರ ಹಿಂಗೆ ಮಾಡ್ತಾರ ಅಂತೇಳಿ. ಆದರೂ ಸಹ ಇಲ್ಲಿ ಸುಮಾರು ಒಂದು 50,000 ಜನ ಇವತ್ತು ನಾವು ಸೇರಿದ್ದೀವಿ. ನಮ್ಮ ಪರೀಕ್ಷೆ ಮಾಡಕ್ಕೆ ಬರಬೇಡ್ರಿ. 10 ಲಕ್ಷ ಮಂದಿದ್ದು ಇವತ್ತು ಮಾಡಿ ತೋರಿಸ್ಬೇಕಾದ್ರು ಮತ್ತೆ ತಯಾರೇ ಇದೀವಿ ನಾವು. ನೀವೆಲ್ಲರೇ ಯಾರು ಹೇಳಿದ್ರು ನೀವು ಪತ್ರಕರ್ತರು 6,000 ಪೊಲೀಸರನ್ನ ತೊಗೊಂಡು ಬಂದಾರತ್ತೆ. ನೋಡ್ರಿ, ಕ್ರಾಂತಿ ಆಗ್ಬೇಕಾದ್ರೆ ಬ್ರಿಟಿಷರು ಏನು ಮಾಡಿದ್ರು ನಮ್ಮ ಸ್ವಾತಂತ್ರ್ಯಕ್ಕಾಗಿ ಈ ದೇಶದಲ್ಲಿ ವೀರರಾಣಿ ಕಿತ್ತೂರು ಚೆನ್ನಮ್ಮ ಹೋರಾಡಲಿಲ್ಲ, ಸಂಗೊಳ್ಳಿ ರಾಯಣ್ಣ ಹೋರಾಡಲಿಲ್ಲ, ಒಣಕೆ ಓಬವ್ವ, ಬೆಳವಡಿ ಮಲ್ಲಮ್ಮ, ಕೆಳದಿ ಚೆನ್ನಮ್ಮ, ಸತ್ ಛತ್ರಪತಿ ಶಿವಾಜಿ ಮಹಾರಾಜರು, ಎಲ್ಲ ಪುಣ್ಯಾತ್ಮರು ಎಂಥ ದೊಡ್ಡ ಬಲಾಢ್ಯ ಸೈನ್ಯದ ವಿರುದ್ಧನೇ ಹೋರಾಟ ಮಾಡ್ಯಾರ. ನಾವಿಟ್ಟು ದೊಡ್ಡ ಸಂಖ್ಯೆಯಲ್ಲಿದ್ದಂಥವ್ರು ನಾವು.
ನಮಗೆ 6,000 ಮಂದಿ ಪೊಲೀಸರು ತಂದು ಅಂಜಸ್ಲಕ್ಕೆ ಆಗ್ತೈತೇನ್ರಿ? ಹಾಗಾದ್ರೆ ಏನ್ ಮಾಡ್ತೀರಪ್ಪ? ಇವತ್ತು ನೀವು ಒಪ್ಕೋಬೇಕು. ಸರ್ಕಾರ ಒಪ್ಕೋಲಿಲ್ಲ ಅಂದ್ರೆ ನಾವು ಗುರುಗಳಿಗೆ ನಿರ್ಣಯ ಮಾಡ್ತಾರೆ ಏನು ಮಾಡೋದು ಅನ್ನುವಂಥದ್ದು. ಅದಕ್ಕೆ ಬಂಧುಗಳೇ, ಇವತ್ತು ನೀವೆಲ್ಲ ಬರ್ರಿ ಸರ್. ನಮ್ಮ ಕರ್ನಾಟಕ ಸರ್ಕಾರದ ಸಮಾಜ ಕಲ್ಯಾಣ ಸಚಿವರು ನಮ್ಮ ಹಿರಿಯರಾದಂಥ ಶ್ರೀ ಎಚ್.ಸಿ. ಮಹದೇವಪ್ಪನವರು ಬಂದಿದ್ದಾರೆ. ಅವರಿಗೆ ಹೃದಯಪೂರ್ವಕವಾದಂಥ ಸ್ವಾಗತವನ್ನು ಬಯಸ್ತಾ ಇದ್ದೀನಿ. ಅದೇ ರೀತಿ ನಮ್ಮ ಪಶುಸಂಗೋಪನಾ ಸಚಿವರಾದಂಥ ಶ್ರೀ ವೆಂಕಟೇಶ್ ಅವರು, ನಮ್ಮ ಹಿರಿಯ ಸಚಿವರು ಬಂದಿದ್ದಾರೆ. ಉನ್ನತ ಶಿಕ್ಷಣ ಸಚಿವರಾದಂಥ ಡಾಕ್ಟರ್ ಸುಧಾಕರ್ ಅವರು ಬಂದಿದ್ದಾರೆ. ಸರ್ಕಾರದ ಪರವಾಗಿ ನಮ್ಮ ಮುಖ್ಯಮಂತ್ರಿಗಳು ಈ ಮೂರು ತ್ರಿಮೂರ್ತಿಗಳನ್ನು ಕೊಟ್ಟು ಕಳಿಸ್ಯಾರ. ಅವ್ರನ್ನ ನಾವು ಹೃದಯಪೂರ್ವಕವಾಗಿ ಸ್ವಾಗತ ಮಾಡಿ, ಅವರು ಅದರಲ್ಲಿ ವಿಶೇಷವಾಗಿ ನಮ್ಮ ಮಹದೇವಪ್ಪ ಸಾಹೇಬರು ಬಹಳಷ್ಟು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಅನುಯಾಯಿಗಳು, ನಾವು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಅನುಯಾಯಿಗಳು. ಬಸವ ಬುದ್ಧ ಬಸವ ಅಂಬೇಡ್ಕರ್, ನಾವು ಅವರ ಅನುಯಾಯಿಗಳು, ನಾನು ಹೊರಗಿನವರಲ್ಲ. ನಾನು ನಿನ್ನೆ ಹೇಳ್ಯಾರ ಮುಖ್ಯಮಂತ್ರಿಗಳು, ನಾವೆಲ್ಲ ಯತ್ನಾಳ್ರಿ ನೀವು ಶೂದ್ರರು ಅಂತೇಳಿ. ಶೂದ್ರ ಅಂತ ಹೇಳಿದ್ಮ್ಯಾಗ ನಮಗೆ ರಿಸರ್ವೇಷನ್ ಕೊಡ್ಬೇಕು ಬೇಡ ಹೇಳಿ. ಅದಕ್ಕೆ ಬಂಧುಗಳೇ, ನಾವು ಇಷ್ಟೇ ವಿನಂತಿ ಮಾಡ್ಕೋತೀವಿ ಸರ್ಕಾರಕ್ಕೆ, ನಮ್ಮ ಹೋರಾಟ ಏನಿದೆ ಗಂಭೀರವಾಗಿ ತಗೊಳ್ರಿ. ನಾವು ಏನೂ ಬೇಡ್ತಾ ಇಲ್ಲ. ನಿನ್ನೆನೆ ಸುಪ್ರೀಂ ಕೋರ್ಟ್ ಹೇಳಿದೆ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಸಂವಿಧಾನದಲ್ಲಿ ಹೇಳಿದ್ದಾರೆ, ಧರ್ಮ ಆಧಾರಿತ ಮೀಸಲಾತಿಗೆ ಸಂವಿಧಾನದಲ್ಲಿ ಅವಕಾಶ ಇಲ್ಲ. ನಿನ್ನೆ ಸುಪ್ರೀಂ ಕೋರ್ಟ್ನಲ್ಲಿ ಜಸ್ಟಿಸ್ ಗವಾಯಿ ಅವರ ನೇತೃತ್ವದ ಪೀಠ ಹೇಳಿದೆ, ಧರ್ಮ ಆಧಾರಿತ ಮೀಸಲಾತಿಗೆ ಬ್ರೇಕ್ ಹಾಕ್ತೀವಿ, ಬ್ರೇಕ್ ಹಾಕ್ಬೇಕು ಅಂತ ಮಾತು ಹೇಳಿದ್ದಾರೆ. ಇವತ್ತು ಅವ್ರು ಮೂರು ಸಚಿವರು ಬಂದಿದ್ದಾರೆ. ನಾ ಹೆಚ್ಚಿಗೆ ಮಾತಾಡೋದಿಲ್ಲ, ಯಾಕಂದ್ರೆ ಅವ್ರಿಗೂ ಮುಜುಗರ ಆಗಬಾರ್ದು. ಏನೇ ನಿರ್ಣಯ ಆದರೂ ನಮ್ಮ ಗುರುಗಳು ತಗೋತಾರೆ. ನಾವೆಲ್ಲ ಶಾಂತ ರೀತಿಯಿಂದ, ಯಾರೂ ಸುಮ್ಮ ಸುಮ್ಮನೆ ಗಲಾಟೆ ಮಾಡಬಾರ್ದು. ಸುಮ್ಮ ಸುಮ್ಮನೆ ಚೀರುವುದು, ನೀವು 4 ಮಂದಿ ಮಾಡೋದ್ರಿಂದ ಇಡೀ ಎಲ್ಲ ಜನ ಬಂದಿರ್ತಾರಲ್ಲ ಪಾಪ, ಅವ್ರಿಗೆಲ್ಲರಿಗೂ ತೊಂದರೆ ಆಗ್ತದೆ. ಸುಮ್ಮನೆ ಮಂತ್ರಿಗಳು ಅವರು ಅವರೇ ಸರ್ಕಾರ ಪರವಾಗಿ ಅವ್ರೇನು ಹೇಳೋದು ಹೇಳ್ತಾರೆ, ನಮ್ಮ ಗುರುಗಳು ಅಂತಿಮವಾಗಿ ನಿರ್ಣಯ ಮಾಡ್ತಾರೆ. ಆದರೆ ಯಾರೂ ಧೃತಿಗೆಡಬೇಡಿ. ಒಂದಂತರೂ ಹೇಳ್ತೀನಿ, ಇದೇ ಸುವರ್ಣಸೌಧದಾಗನೇ ನಾವು ಮೀಸಲಾತಿ ತಗೊಂಡೇ ತೀರ್ತೀವಲ್ಲ ಅಂತ ಮಾತನ್ನು ಹೇಳಿ, ಯಾರೂ ಹಿಂದೆ ಸರಿಬೇಡ್ರಿ, ಯಾರು ಅಂಜಬೇಡ್ರಿ. ನಾವು ಹೇಳಿದೀವಿ. ಅದಕ್ಕೆ ಇವತ್ತು ಸರ್ಕಾರ 3 ಸಚಿವರು ಕಳ್ಸ್ಯಾರ ಅಂದ್ರೆ ಅದು ಗುರುಗಳು ಸಚಿವರು ಮಾತಾಡ್ತಾರೆ. ನಾ ಹೆಚ್ಚಿಗೆ ಆದ್ರೆ ನೀವು ಯಾರು ಅವರು ನಮ್ಮವ್ರು ಅದಾರ ಬಿಡ್ರಿ, ನಮ್ಮವ್ರ ಮಂತ್ರಿ ಇದ್ದಾರು ಮಾತಾಡ್ರಂದ್ರೆ ಅವ್ರು ನಮ್ಮವ್ರು ಅದಾರ. ಅವರೇ ನಮ್ಮ ಭಾಗದಾಗೆ ಅವ್ರನ್ನ ಇದ್ರಾಗ ಕೌಂಟ್ ಮಾಡೋದಿಲ್ಲ. ಈಗ ಬಂದವರು ವಿಶೇಷವಾಗಿ ಆ ಭಾಗದಲ್ಲಿ ಹಳೆ ಮೈಸೂರು ಭಾಗದ ಎಲ್ಲ ಹುಲಿಗಳು ಬಂದವು ಆ ಕಡೆ. ಅದಕ್ಕೆ ಅವ್ರು ಮಾತಾಡ್ತಾರೆ, ಗುರುಗಳು ಮಾತಾಡ್ತಾರೆ, ಒಂದು ನಿರ್ಣಯ ಆಗ್ತದೆ. ಎಲ್ಲರೂ ಯಾರೇ ಮಂತ್ರಿಗಳು ಮಾತಾಡಾಗ ಅಗೌರವದಿಂದ ಮಾತಾಡೋದು, ಸುಮ್ಮನೆ ಏನಾರೇ ಘೋಷಣೆ ಕೂಗು ದಯವಿಟ್ಟು ಮಾಡಬೇಡಿ. ಯಾರೇ ಬಂದ್ರೂ ಒಂದು ಸರ್ಕಾರ ಬಂದಂಗಿದೆ, ಅವ್ರ ಜೋಡ ಗೌರವಯುತವಾಗಿ ನಾವು ವರ್ತನೆ ಮಾಡ್ಬೇಕು. ಯಾಕಂದ್ರೆ ಪ್ರಜಾತಂತ್ರದಲ್ಲಿ ಅವ್ರ ಆಡಳಿತದಲ್ಲಿ ಅದಾರ, ಆಡಳಿತದೊಳಗೆ ನಾವು ಗೌರವ ಕೊಡುವಂಥದ್ದು ನಮ್ಮ ಧರ್ಮ, ನಮ್ಮ ಸಮಾಜ ನಮ್ಗೆ ಅದನ್ನು ಕೊಟ್ಟು ಕಳಿಸಿದೆ, ನಮ್ಮ ಸಂಸ್ಕಾರ ಇದೆ. ಅದಕ್ಕೆ ಇವತ್ತು ಗುರುಗಳ ಕೈ ಕೊಡ್ತೀನಿ. ಅವರು ಮಾನ್ಯ ಸಚಿವರು ಅವ್ರು ಏನು ಮಾತಾಡ್ತಾರೆ, ಅಂತಿಮ ನಿರ್ಣಯವನ್ನು ಅವ್ರು ಘೋಷಣೆ ಮಾಡ್ತಾರೆ. ನಾವೆಲ್ಲ ಆ ರೀತಿ ಮಾಡೋದು.